ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಗೆಳೆಯ ಫಾರೂಕ್ ಅಬ್ದುಲ್ಲಾ. ಇವತ್ತು ಕಲಘಟಗಿ ಹಸುಗಳ ಪೇಟೆಯಲ್ಲಿ ಬಂದಿದ್ದೇನೆ ನೋಡಿ. ಇಲ್ಲಿ ಪ್ರತಿ ಮಂಗಳವಾರ ಕಲಘಟಗಿಯಲ್ಲಿ ಹಸುಗಳ ಪೇಟೆ ಮತ್ತು ಎತ್ತಿನ ಸಂತೆ ಆಗುತ್ತೆ. ಈ ವಿಡಿಯೋದಲ್ಲಿ ನಿಮ್ಗೆ ಹಸುಗಳು ಏನ್ ರೇಟಲ್ಲಿ ಮಾರಾಟ ಆಗುತ್ತೆ ಅಂತ ಈ ವಿಡಿಯೋದಲ್ಲಿ ನಿಮ್ಗೆಲ್ಲ ವಿವರವಾಗಿ ಮಾಹಿತಿ ಕೊಡ್ತೀನಿ ಫ್ರೆಂಡ್ಸ್. ನನ್ನ ವಿಡಿಯೋ ಎಲ್ಲ ನಿಮ್ಗೆಲ್ಲ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನನ್ನ ಹಳ್ಳಿ ರೈತ ಯುಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಬನ್ನಿ, ಒಂದಿಷ್ಟು ಹಸುಗಳು ತೋರಿಸ್ತೀನಿ ನಿಮ್ಗೆ, ಯಾವೆಲ್ಲ ಹಸುಗಳು ಬಂದಿವೆ ನೋಡ್ರಿ. ಈ ತರ ಹಸುಗಳೆಲ್ಲ ಬಂದಿರುತ್ತೆ ನೋಡಿ. ಬನ್ನಿ, ಇವತ್ತಿನ ಸಂತೆಯಲ್ಲಿ ಹಸುಗಳು ಏನ್ ರೇಟಲ್ಲಿ ಮಾರಾಟ ಆಗುತ್ತೆ ಅಂತ ರೈತರಿಂದ ಮಾಹಿತಿ ಕೊಡ್ತೀನಿ ಫ್ರೆಂಡ್ಸ್. ಇಲ್ಲೊಂದು ಹಸು ಇದೆ, ಬ್ರದರ್ ತಂದಿದ್ದಾರೆ. ಹಸು ತೋರಿಸ್ತೀನಿ ನೋಡಿ ನಿಮ್ಗೆ. ಈ ತರ ಇದೆ. ಏನ್ ಹೇಳ್ತಾರೆ ಕೇಳೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ರೋಹಿತ್ ಮಲ್ಲೋಡ್ಕರ್.
ಯಾವ್ರು?
ನಂದಿಗದ್ದ.
ಓಕೆ, ಏನ್ ಹೇಳ್ತಾರಣ್ಣ ಹಸು ವ್ಯಾಪಾರ?
ಎಂಬತ್ ಸಾವಿರ ಹೇಳತ್ತೀರಿ.
ಎಂಬತ್ ಸಾವಿರನಾ? ಎಷ್ಟನೇ ಸುಲಿಂದ ಅಣ್ಣ ಇದು?
ಎರಡನೇದ್ರಿ.
ಎರಡನೇದ. ಇದು ಜೋರಿನಾ? ಮಿಕ್ಸ್. ಓಕೆ, ಎರಡನೇ ಸುಲಣ್ಣ.
ಹಾ.
ಇನ್ನು ಎಷ್ಟ್ ದಿವಸ ಹೋಗ್ಬೋದಣ್ಣ ಇದು?
ಒಂದ್ ವಾರ.
ಇನ್ನೊಂದು ವಾರನಾ? ಹಾಲಿಗೆ ಹೆಂಗೈತಣ್ಣ?
ಐದ್ ಆರ್ ಲೀಟರ್ ಕೊಡ್ತೈತಿ.
ಒಪ್ಪತ್ತಿಗೆ ಐದಾರು. ಓಕೆ, ಒಪ್ಪತ್ತಿಗೆ ಐದಾರು ಅಂತೆ. ಚೂರು ಹಚ್ಕೊಂಡ್ ಬರ್ಬೋದು ನೋಡಿ. ಯಾರ ಬೇಡ್ಯಾರಣ್ಣ ಇಲ್ಲಿ?
ಹಾ, ಬಿಡ್ರಿ.
ಎಷ್ಟು ತನಕ ಬೇಡ್ಯಾರಣ್ಣ?
ಈಗ ಅಡ್ಡ ತಿಂಡಿ ಕೇಳ್ತಾರೆ.
ಓಕೆ, ಎಷ್ಟು ಬಂದ್ರೆ ಬಿಡ್ಬೇಕಂತ ಅಣ್ಣ?
ಎಪ್ಪತ್ತೈದು ಬಂದ್ರೆ ಬಿಡ್ತೀವಿ.
ಎಪ್ಪತ್ತೈದು. ಫ್ರೆಂಡ್ಸ್, ಈ ಹಸು ಎಪ್ಪತ್ತೈದು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡಿ. ರೈತರಣ್ಣ?
ಹಾ.
ರೈತರಂತ. ನಿಮ್ಮ ಮೊಬೈಲ್ ನಂಬರ್ ಹೇಳಣ್ಣ.
Eight nine zero four five nine two three six seven.
Friends, ಇಲ್ಲೊಂದು ಹಸು ಇದೆ, ಜೊತೆಯಲ್ಲಿ ಕರು ಕೂಡ ಇದೆ. ಕರು ಇದ್ರದಣ್ಣ ಅದು?
ಹೌದು.
ಜೊತೆಯಲ್ಲಿ ಕರು ಇದೆ ನೋಡಿ. ಹಸು ತೋರಿಸ್ತೀನಿ ನಿಮ್ಗೆ. ಎಷ್ಟನೇ ಸುಲಿಂದ ಅಣ್ಣ ಅದು?
ಇದು ಫಸ್ಟ್ನೇ ಸುಲ್ರಿ.
ಫಸ್ಟಾ?
ಹಾ.
ಓಕೆ, ಎಷ್ಟು ದಿವಸ ಆಯ್ತಣ್ಣ ಕರ ಹಾಕಿ?
ಕರ ಹಾಕಿ ಒಂದು ಹತ್ತು ದಿವಸ ಆತ್ ನೋಡ್ರಿ. ಹತ್ತು ದಿವ್ಸ.
ಹತ್ತು ದಿವಸನಾ?
ಹಾ.
ಓಕೆ, ವ್ಯಾಪಾರ ಏನ್ ಹೇಳಿರಣ್ಣ?
ಒಂದು ಹತ್ತ, ಒಂದು ಹತ್ತ.
ಒಂದ್ ಲಕ್ಷ ಹತ್ತು ಸಾವಿರ. ಫ್ರೆಂಡ್ಸ್, ಈ ಹಸು ಒಂದ್ ಲಕ್ಷದ ಹತ್ತು ಸಾವಿರ ಹೇಳ್ತಾರೆ ನೋಡಿ. ಇದು ಊರಿಗಾರಣ್ಣ?
ಹಾ, ಹೋರಿಕರ.
ಒಂದ್ ಲಕ್ಷ ಹತ್ತು ಸಾವಿರ ಹೇಳ್ತಾರೆ ನೋಡಿ. ಅಣ್ಣ, ಎಷ್ಟ್ ಬಂದ್ರೆ ಬಿಡ್ತೀರಾ ಫೈನಲ್? ಫೈನಲ್ ಎಷ್ಟ್ ಬಂದ್ರೆ ಬಿಡ್ತೀರಾ?
ಅರವತ್ತರ ಮ್ಯಾಲ ಬಂದ್ರ ಬಿಡ್ತೇವೆ.
ಅರವತ್ತರ ಮೇಲೆ. ಫ್ರೆಂಡ್ಸ್, ಈ ಹಸು ಅರವತ್ ಸಾವಿರ ಮೇಲೆ ಆದ್ರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡಿ. ಜೊತೆಯಲ್ಲಿ ಓರಿಗರು ಇದೆ. ಹಾಲಿಗೆ ಹೆಂಗೈತೆ ಅಣ್ಣ ಇದು?
ಇದು ಐದು ವಾರ ಇದೆ.
ಒಪ್ಪತ್ತಿಗೆ ಐದಾರು, ಒಪ್ಪತ್ತಿಗೆ ಐದಾರು ಲೀಟರ್ ಹಾಲು ಇರುತ್ತೆ ನೋಡಿ. ಅಣ್ಣ, ನಿಮ್ ಮೊಬೈಲ್ ನಂಬರ್ ಹೇಳಿ.
Seven nine seven five eight six three double four nine.
ಅರವತ್ ಸಾವಿರ ಫೈನಲ್ ಬಿಡ್ತೀರಾ?
ಫ್ರೆಂಡ್ಸ್, ಇಲ್ಲಿ ಒಂದು ನಾಲ್ಕು ಹಸು ಇದೆ, ಅಣ್ಣವ್ರು ತಂದಿದ್ದಾರೆ ಇಲ್ಲಿ ಕಲಘಟಗಿ ಸಂತೆಯಲ್ಲಿ. ಏನ್ ಹೇಳ್ತಾರೆ ಕೇಳೋಣ. ಫಸ್ಟ್ ಅಣ್ಣವ್ರ ಪರಿಚಯ ಮಾಡ್ಕೊಳ್ಳೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ ರೀ. ಬಸಪ್ಪ ರೀ.
ಯಾವ್ರಣ್ಣ?
ದೋಸ್ತಿ ಕೊಪ್ಪ ರೀ.
ಜಾಸ್ತಿ ಕೊಪ್ಪನ? ಓಕೆ, ಏನ್ ಹೇಳ್ತಾರಣ್ಣ ಈ ಹಸು?
ಇದಕ್ಕ ಐವತ್ತೈದು ಹೇಳ್ತೇನ್ರಿ.
ಐವತ್ತೈದು ಸಾವಿರ. ಎಷ್ಟನೇ ಸೂಲಿಂದ ಅಣ್ಣ ಇದು?
ಎರಡನೇ ಸುಲ್ರಿ.
ಎರಡನೇ ಸೂಲಿಂದ. ಮತ್ತೆ ಗಬ್ಬೈತಣ್ಣ ಇದು?
ಹಾ ಗಬ್ರಿ.
ಇನ್ನು ಎಷ್ಟ್ ದಿವ್ಸ ಹೋಗ್ಬೋದಣ್ಣ?
ಇನ್ನೊಂದು ವಾರ ಹೋಕೈತಿ ನೋಡ್ರಿ.
ಇನ್ನೊಂದು ವಾರನಾ? ಅಲ್ಲಿಗೆ ಹೆಂಗೈತಣ್ಣ?
ಇದು ಐದೈದು ಬರತ್ ನೋಡ್ರಿ.
ಒಪ್ಪತ್ತಿಗೆ ಐದು.
ಒಪ್ಪತ್ತಿಗೆ ಐದು.
ಓಕೆ, ಯಾರು ಕೇಳ್ಯಾರಣ್ಣ ಇಲ್ಲಿ?
ಕೇಳ್ತಾರ ನಲ್ವತ್ತರ ಮಟ.
ಓಕೆ, ಎಷ್ಟು ಬಂದು ಬಿಡ್ತೀಯಣ್ಣ?
ನಾವು ನಲ್ವತ್ತೈದು ಬಂದು ಕೊಡಕ್ ನೋಡಿ.
ನಲ್ವತ್ತೈದು. ಫ್ರೆಂಡ್ಸ್, ಈ ಹಸು ನಲವತ್ತೈದು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡಿ. ಇನ್ನೊಂದಿಷ್ಟು ಹಸುಗಳಿದೆ, ನೋಡೋಣ ಬನ್ನಿ. ಈ ಹಸು ಏನ್ ಹೇಳ್ತಣ್ಣ?
ಇದಕ್ಕ ನಲ್ವತ್ತೆಂಟು ಹೇಳ್ತಾನ್ರಿ.
ನಲ್ವತ್ತೆಂಟು. ಇದು ಎಷ್ಟನೇ ಸೂಲಿಂದ ಅಣ್ಣ?
ಇದು ಎರಡನೇದ್ರಿ.
ಎರಡನೇ ಸೂಲ. ಮತ್ತೆ ಗಬ್ಬೈತಣ್ಣ?
ಹಾ ಇದು ಗಬ್ಬ.
ಇನ್ನು ಎಷ್ಟ್ ದಿವ್ಸ ಹೋಗ್ಬೋದಣ್ಣ?
ಇದು ಒಂದು ವಾರ ಹೋಗ್ಬೋದು ನೋಡ್ರಿ.
ಇನ್ನೊಂದು ವಾರನ?
ಹ್ಮ್ ಇದು ನಾಲ್ಕು ನಾಲ್ಕು ಬರುತ್ತೆ ನೋಡ್ರಿ.
ಅಲ್ಲಿಗೆ ಹೆಂಗೈತಣ್ಣ?
ಅದು ಒಪ್ಪತ್ತಿಗೆ ನಾಲ್ಕು.
ಒಪ್ಪತ್ತಿಗೆ ನಾಲ್ಕು. ಓಕೆ, ಯಾರ ಕೇಳ್ಯಾರಣ್ಣ?
ಮೂವತ್ತೆಂಟರ ಮಟ ಕೇಳ್ರಿ.
ಓಕೆ, ಎಷ್ಟು ಬಂದ್ರೆ ಬಿಡ್ತೀಯಣ್ಣ?
ನಾವು ನಲ್ವತ್ತೆರಡು ಬಂದು ಕೊಡ್ಕೊಂಡ್ ಬರ್ರಿ.
ನಲವತ್ತೆರಡು ಸಾವಿರ.
ನಲ್ವತ್ತೆರಡು.
ಫ್ರೆಂಡ್ಸ್, ಈ ಹಸು ನಲವತ್ತೆರಡು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡಿ.
ಏ ಮತ್ ಹೆಂಗ್ ಹೇಳಾರ ಇದಾರ ಅವ್ರ?
ಈ ಹಸು ಏನ್ ಹೇಳ್ತಾನ?
ಇದು ಮೂವತ್ತೆಂಟು ಹೇಳ್ತ.
ಮೂವತ್ತೆಂಟು.
ಹ್ಮ್
ಎಷ್ಟನೇ ಸೂಲಿಂದ ಅಣ್ಣ ಅದು?
ಇದು ಮೂರನೇ ಸೂಲ.
ಮೂರನೇ ಸೂಲ. ಇನ್ನು ಎಷ್ಟ್ ದಿವ್ಸ ಹೋಗ್ಬೋದಣ್ಣ?
ಇನ್ನೊಂದು ವಾರ ಹೋಗ್ತೈತಿ ನೋಡ್ರಿ ಅದು.
ಇನ್ನೊಂದು ವಾರನ? ಹಾಲಿಗೆ ಹೆಂಗೈತಣ್ಣ?
ಇದು ನಾಲ್ಕು ನಾಲ್ಕು ಬರ್ತದೆ ನೋಡ್ರಿ ಅದು.
ಮತ್ತೆ ನಾ ಹಂಗಾರ ತಗೊಂಡ್ರೆ ಬರ್ತೀನಿ.
ಒಂದ್ ಮೂರ್ ಮೂರ್ ಬರ್ತೈತಿ ನೋಡ್ರಿ ಅದು.
ಒಪ್ಪತ್ತಿಗೆ ಮೂರಾ?
ಒಪ್ಪತ್ತಿ ಮೂರು.
ಓಕೆ, ಎಷ್ಟು ಬಂದು ಬಿಡ್ತೀಯಣ್ಣ ಫೈನಲ್?
ಏ ಮೂವತ್ತೆರಡು ಬಂದು ಕೊಡ್ಬೋದು ನೋಡಿ.
ಮೂವತ್ತೆರಡು ಸಾವಿರ. ಫ್ರೆಂಡ್ಸ್, ಈ ಹಸು ಮೂವತ್ತೆರಡು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡಿ. ಈ ಹಸು ಅಣ್ಣ ಎಷ್ಟನೇ ಸೂಲಿಂದ ಅಣ್ಣ ಇದು?
ಇದು ನಮ್ದ ನೋಡ್ರಿ. ಇದು ಎರಡನೇ ಸೂಲ.
ಎರಡನೇ ಸೂಲು. ಏನೇ ಇರೋಣ ವ್ಯಾಪಾರ?
ಇದಕ್ ಮೂವತ್ತೆಂಟು ಆತಲ್ರಿ.
ಇದು ಜವಾರಿಗೆ ಬರ್ತದಣ್ಣ?
ಆ ಜವಾರಿ ಮಿಸ್ ಐತೆ.
ತಿಂತೇವೆ ಅಂದಾರ ಅಂತಂದ.
ಇನ್ನು ಎಷ್ಟ್ ದಿವ್ಸ ಹೋಗ್ಬೋದಣ್ಣ?
ಇದು ಇನ್ನೊಂದು ನಾಲ್ಕೈದು ದಿವ್ಸ ಆಕೈತಿ ನೋಡ್ರಿ.
ಹಾಲಣ್ಣ?
ಹಾಲು ಒಂದ್ ಐದೈದು ಬರ್ತದೆ ನೋಡ್ರಿ.
ಒಪ್ಪತ್ತಿಗೆ ಐದು ಲೀಟರ್ ಅಂತ ನೋಡಿ, ಚುರಚ್ಕೊಂಡ್ ಬರ್ಬೋದು. ಎಷ್ಟು ಬಂದ್ರೆ ಬಿಡ್ತೀಯಣ್ಣ?
ಇದು ಮೂವತ್ತಾರು ಬಂದು ಕೊಡ್ದ ನೋಡ್ರಿ.
ಮೂವತ್ತಾರು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರ ನೋಡಿ ಹಸು.
ಹಾ ಹಾ
ನಿಮ್ ಮೊಬೈಲ್ ನಂಬರ್ ಹೇಳಣ್ಣ.
ಎಂಬತ್ತೇಳು ನಲ್ವತ್ತೇಳು ಜೀರೋ ಮೂರು ನಲ್ವತ್ತೊಂದು ಐವತ್ತೆಂಟು.
ಹಾ ಫ್ರೆಂಡ್ಸ್, ಇಲ್ಲೊಂದು ಹಸು ಇದೆ, ಅಣ್ಣವ್ರು ತಂದಿದ್ದಾರೆ ಇಲ್ಲಿ ಕಲಘಟಗಿ ಪೇಟೆಯಲ್ಲಿ. ಏನ್ ಹೇಳ್ತಾರೆ ಕೇಳೋಣ. ಫಸ್ಟ್ ಹಸು ತೋರಿಸ್ತೀನಿ ನೋಡಿ, ಈ ತರ ಇದೆ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ. ಬಸವರಾಜ್ ಫಕೀರಪ್ಪ ಪುರದಣ್ಣವರ, ಸಾಕಿನ್ ಹಿರೇವನಹಳ್ಳಿ, ತಾಲೂಕು ಕಲಘಟಗಿ.
ಯಾವ್ರಣ್ಣ? ಏನ್ ಹೇಳ್ತಾರಣ್ಣ ವ್ಯಾಪಾರ?
ಐವತ್ತು ಸಾವಿರ ರೀ.
ಐವತ್ ಸಾವಿರಣ್ಣ. ಎಷ್ಟನೇ ಸೂಲಿಂದ ಅಣ್ಣ?
ಈಗ ಮೂರನೇದ್ರಿ.
ಮೂರನೇ ಸೂಲ. ಇನ್ನು ಎಷ್ಟ್ ದಿವ್ಸ ಹೋಗ್ಬೋದಣ್ಣ?
ಇನ್ನೂ ಹದಿನೈದು ಇಪ್ಪತ್ತು ದಿನ ಮೇಲೆ ಹೋಕತ್ರಿ.
ಇದು ಹೆಚ್ಚು ಕಮ್ಮಿ ಒಂದ್ ತಿಂಗಳ.
ಇಪ್ಪತ್ತು ದಿನ ಲಾಸ್ಟ್ ರೀ.
ಓಕೆ, ಹಾಲಿಗೆ ಹೆಂಗೈತಣ್ಣ?
ನಾಲ್ಕೂವರೆ ಲೀಟ್ರ್ ಹಾಲು ಇಡ್ತೈತಿ.
ಒಪ್ಪತ್ತಿಗೆ ನಾಲ್ಕೂವರೆ.
ಹೋ ರೀ, ನಾಲ್ಕೂವರೆ.
ನಾಲ್ಕು ನಾಲ್ಕೂವರೆ ಲೀಟರ್ ಅಂತ ನೋಡ್ರಿ ಒಪ್ಪತ್ತಿಗೆ. ಓಕೆ, ಎಷ್ಟು ಬಂದು ಬಿಡ್ತೀಯಣ್ಣ ಫೈನಲ್?
ಹೋ ರೀ,
ಫೈನಲ್ ಎಷ್ಟಾದ್ರೂ ಬಿಡ್ತೀರಾ?
ನಲ್ವತ್ತೈದು ಸಾವಿರ.
ನಲವತ್ತೈದು. ಫ್ರೆಂಡ್ಸ್, ಹಸು ನಲವತ್ತೈದು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡಿ. ನಿಮ್ಮ ಮೊಬೈಲ್ ನಂಬರ್ ಹೇಳಣ್ಣ.
ನಮ್ಮ ನೆನಪಿಲ್ರಿ.
ನೆನಪಿಲ್ಲ, ಸರಿ.
ಫ್ರೆಂಡ್ಸ್, ಇಲ್ಲಿ ಒಂದು ಎರಡು ಹಸುಗಳಿದೆ. ಬ್ರದರ್ ತಂದಿದ್ದಾರೆ ಇಲ್ಲಿ ಕಲಘಟಗಿ ಪೇಟೆಯಲ್ಲಿ. ಏನ್ ಹೇಳ್ತಾರೆ ಕೇಳೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ. ಆಕಾಶ್ ಹುಲಿಯೊಂಡು.
ಯಾವ್ರಣ್ಣ?
ಮಾಚಾಪುರ್.
ಓಕೆ, ಏನ್ ಹೇಳ್ತಾರಣ್ಣ ಹಸು ಇದು?
ಇದಕ್ಕೆ ಅರವತ್ತೆರಡು ಸಾವಿರ ಹೇಳ್ತೀವಿ.
ಅರವತ್ತೆರಡು ಸಾವಿರಣ್ಣ. ಎಷ್ಟನೇ ಸುಲಿಂದ ಅಣ್ಣ ಇದು?
ಒಂದೇ ಸುಲ.
ಫಸ್ಟ್ನೇ ಸುಲ?
ಹಾ.
ಫಸ್ಟ್ನೇ ಸುಲಿನ ಹಸು ನೋಡ್ರಿ. ಜವಾರಿ ಅಣ್ಣ ಇದು?
ಜರ್ಸಿ.
ಜರ್ಸಿನಾ? ಇಲ್ಲ ಎಷ್ಟು ದಿವಸ ಹೋಗ್ಬೋದಣ್ಣ?
ಇನ್ನೊಂದು ಹದಿನೈದು ದಿನ ಹೋಗ್ತದೆ.
ಇನ್ನೊಂದು ಹದಿನೈದು ದಿವಸ. ಎಷ್ಟು ಬಂದ್ರೆ ಬಿಡ್ತೀಯಣ್ಣ?
ಇದನ್ನ ಐವತ್ತೈದು ಸಾವಿರ ಬಂದ್ರೆ ಬರ್ತದೆ.
ಐವತ್ತೈದು. ಫ್ರೆಂಡ್ಸ್, ಈ ಹಸು ಐವತ್ತೈದು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡಿ. ಬ್ರದರ್ ಇನ್ನೊಂದು ಹಸು ತಂದಿದ್ದಾರೆ, ಕೇಳೋಣ ಏನ್ ಹೇಳ್ತಾರಂತ. ಈ ಹಸು ಅಣ್ಣ?
ಅದಕ್ಕೆ ಅರವತ್ತೈದು ಸಾವಿರ ಹೇಳ್ತಾರೆ.
ಅರವತ್ತೈದು ಸಾವಿರ. ಇದು ಏನ್ ತಳಿ ಅಣ್ಣ?
ಹಾ.
ಏನ್ ತಳಿ ಬರ್ತದೆ?
ಗೀರ್. ಗೀರ್.
ಗೀರಾ? ಗೀರ್ ಅಂತಾರೆ, ಮಿಕ್ಸ್ ಇರುವುದು. ಇದು ಎಷ್ಟನೇ ಸೂಲಿಂದ ಅಣ್ಣ?
ಇದು ಎರಡನೇ ಸುಲ.
ಎರಡನೇ ಸೂಲ. ಇನ್ನು ಎರಡು ದಿವಸ ಹೋಗ್ಬೋದಣ್ಣ?
ಇದನ್ನು ಹದಿನೈದು ದಿನ ಹೋಗತ್ತೆ.
ಹದಿನೈದು ದಿವಸನಾ? ಅಲ್ಲಿಗೆ ಹೆಂಗೈತಣ್ಣ?
ಹಾ, ಆರಾರು ಲೀಟರ್ ಐತಿ.
ಒಪ್ಪತ್ತಿಗೆ ಆರು.
ಹಾ.
ಓಕೆ, ಎಷ್ಟು ಬಂದ್ರೆ ಬಿಡ್ತೀಯಣ್ಣ?
ಇದನ್ನ ಐವತ್ತೆಂಟು ಸಾವಿರ ಬಂದ್ರೆ ಬಿಡ್ತೇನೆ.
ಐವತ್ತೆಂಟು ಸಾವಿರ. ಫ್ರೆಂಡ್ಸ್, ಈ ಹಸು ಐವತ್ತೆಂಟು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡಿ. ನಿಮ್ ಮೊಬೈಲ್ ನಂಬರ್ ಹೇಳಣ್ಣ.
Seven nine nine six two zero zero two six one.
ವ್ಯಾಪಾರ ಮಾಡ್ತೀರಾ ರೈತರಣ್ಣ?
ಹಾ, ವ್ಯಾಪಾರ.
ವ್ಯಾಪಾರಸ್ಥರ ರೈತ? ವ್ಯಾಪಾರಸ್ಥರ. ಓಕೆ. ಫ್ರೆಂಡ್ಸ್, ಇಲ್ಲಿ ಒಂದ್ ಎರಡು ಹಸುಗಳು ತಂದಿದ್ದಾರೆ ಬ್ರದರ್, ಏನ್ ಹೇಳ್ತಾರೆ ಕೇಳೋಣ. ಇದು ಜವಾರಿ ಅಣ್ಣ?
ಹಾ ರೀ, ಇದು ಮೂಡ್ಲು ಬರೋದ್ರಿ ಅಣ್ಣ.
ಮೂಡ್ಲ ಮಿಕ್ಸ್.
ಹ್ಞೂ ರೀ.
ಓಕೆ, ಫಸ್ಟ್ನೇ ಸೂಲ ಅಣ್ಣ ಇದು?
ಚೊಚ್ಚಲಗರ ರೀ ಈಗ.
ಕಟ್ಟೈತೆ ಇಲ್ಲ?
ಹ್ಞೂ ರೀ, ಈಗ ಎರಡು ತಿಂಗಳ ಆಗೈತ್ರಿ.
ಎರಡು ತಿಂಗಳಾಗೈತಾ?
ಕಟ್ಟಿದ್ ಗ್ಯಾರಂಟಿ ಇಲ್ರಿ.
ಓಕೆ, ಏನ್ ಹೇಳ್ತಾರಣ್ಣ ವ್ಯಾಪಾರ?
ಇದಕ್ಕೆ ಮೂವತ್ತೈದು ಹೇಳ ಅಂತೀವ್ರಿ.
ಮೂವತ್ತೈದು ಸಾವಿರ.
ಹ್ಮ್.
ಅಲ್ಲ ಏನಿರ್ಬೋದು?
ಹಲ್ಲ ಚಿಲ್ರಿ ಇನ್ನು ಇನ್ನೂ ಹಲ್ ಮಾಡಿಲ್ಲ.
ಇನ್ನೂ ಹಾಲ್ ಮಾಡಿಲ್ಲ. ಮೂವತ್ತೆರಡು ಸಾವಿರ ಹೇಳ್ತಾರ.
ಹ್ಮ್.
ಯಾರು ಬೇಡಾರಣ್ಣ ಇಲ್ಲಿ?
ಕೇಳ್ಯಾರ್ರಿ.
ಎಷ್ಟರ ತನಕ ಬಿಡ್ತಾರಣ್ಣ?
ಅವ್ರು ಇಪ್ಪತ್ತು ಹದಿನೈದು ಕೇಳಂತಾರ್ರಿ. ನಾ ಇದಕ್ಕೆ ಒಂದ್ ಮೂವತ್ತು ಬಂದ್ರ ಬಿಡ್ಬೇಕಂತ ಮಾಡೀವ್ರಿ.
ಓಕೆ, ಎಷ್ಟು ಬಂದ್ರೆ ಬಿಡ್ಬೇಕಂತೇಣ? ಮೂವತ್ತು.
ಹ್ಮ್.
ಫ್ರೆಂಡ್ಸ್, ಈ ಹಸು ಮೂವತ್ತು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡಿ. ಈ ಹಸು ಏನ್ ಹೇಳ್ತಾರಣ್ಣ?
ಇದಕ್ಕೆ ನಲವತ್ತೈದು ಹೇಳ ಅಂತೀವ್ರಿ.
ನಲವತ್ತೈದು. ಇದು ಎಷ್ಟನೇ ಸುಲಿಂದಣ್ಣ?
ಈ ಚೊಚ್ಚಲಗರ ರೀ.
ಇದು ಚೊಚ್ಚಲಣ್ಣ. ಇದು ಎಷ್ಟು ದಿವಸ ಹೋಗ್ಬೋದು ನೀನು?
ಇದು ಇನ್ನೊಂದ್ ತಿಂಗಳು ಹೋಗದ್ ನೋಡ್ರಿ.
ಇನ್ನೊಂದ್ ತಿಂಗಳಣ್ಣ.
ಹ್ಮ್.
ಅಲ್ಲಿಗೆ ಏನು ಹೇಳಕ್ಕಾಗಲ್ಲ.
ಹೌದ್ರಿ.
ಯಾರು ಬೇಡಾರಣ್ಣ ಇದಕ್ಕೆ?
ಇದು ಕೇಳ್ಯಾರ್ರಿ.
ಎಷ್ಟರ ತನಕ ಬೇಡಾರಣ್ಣ?
ಮೂವತ್ತು ಮೂವತ್ತೆರಡು ಮಟ ಕೇಳಂತಾರ್ರಿ.
ಮೂವತ್ತೆರಡರ ತನಕ ಬೇಡಾರ. ಎಷ್ಟು ಬಂದು ಬಿಡ್ತೀಯಣ್ಣ?
ಇದೊಂದ್ ಮೂವತ್ತೈದು ನಲವತ್ತರ ಮಟ ಬಿಡ್ತಾನ.
ಮೂವತ್ತೈದು. ಫ್ರೆಂಡ್ಸ್, ಈ ಹಸು ಮೂವತ್ತೈದು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡಿ. ರೈತರಣ್ಣ ನೀವು?
ಹ್ಞೂ ರೀ, ರೈಟ್.
ಓಕೆ, ನಿಮ್ಮ ಮೊಬೈಲ್ ನಂಬರ್ ಹೇಳಣ್ಣ.
ಒಂಬತ್ತು ಮೂರು ಎಂಟು ಜೀರೋ ನಲವತ್ತಾರು ಜೀರೋ ಎಂಟು ಐವತ್ತೊಂದು.
ನಿಮ್ಮ ಹೆಸರು?
ಮಲ್ಲಿಕಾರ್ಜುನ್ ಸೆಟ್ಟೆನವ್ರು, ಕಾಮಧೇನು.
ಯಾವ್ರಣ್ಣ? ಫ್ರೆಂಡ್ಸ್, ಇಲ್ಲಿ ಒಂದು ಕಾಕೋರು ಎಮ್ಮೆ ತಂದಿದ್ದಾರೆ, ಏನ್ ಹೇಳ್ತಾರೆ ಕೇಳೋಣ. ಸರಿ, ಇದು ನೋಡಿ, ಫಸ್ಟ್ ಎಮ್ಮೆ ತೋರಿಸ್ತೇನೆ ನಿಮ್ಗೆ.
ಕಾಕ ನಮಸ್ಕಾರ, ನಿಮ್ಮ ಹೆಸರು?
ಸಣ್ಣಪ್ಪ.
ಯಾವ್ರು?
ಮಟ್ಕೊಂಡ.
ಓಕೆ, ಏನ್ ಹೇಳ್ತೀರಾ ವ್ಯಾಪಾರ ಹಸು ಎಮ್ಮಿಗೆ?
ಅರವತ್ತೈದು ಹೇಳತ್ತೀವಿ.
ಅರವತ್ತೈದು. ಎಷ್ಟನೇ ಸೂಲಿಂದ್ರಿ ಇದು?
ಮೂರನೇದು.
ಮೂರನೇ ಸೂಲಾ? ಇನ್ನು ಎಷ್ಟು ದಿವಸ ಹೋಗ್ಬೋದ್ರಿ?
ಇಪ್ಪತ್ತೈದು ಜನ.
ಇಪ್ಪತ್ತೈದು ದಿವಸ ಹೋಗುತ್ತೆ ಇನ್ನು. ಹಾಲಿಗೆ ಹೆಂಗೈತ್ರಿ?
ನಾಲ್ಕು ನಾಲ್ಕು ಲೀಟರ್.
ಒಪ್ಪತ್ತಿಗೆ ನಾಲ್ಕು ಲೀಟ್ರಾ? ಓಕೆ, ಎಷ್ಟು ಬಂದ್ರೆ ಬಿಡ್ತೀರಿ ಕಾಕ?
ಅರವತ್ತೆರಡು ಆದ್ರೆ ಕೊಡ್ತೇವೆ.
ಅರವತ್ತೆರಡು. ನಿಮ್ಮ ಮೊಬೈಲ್ ನಂಬರ್ ಐತೆ ಕಾಕ?
ನಮ್ಮ ಮಗಂದ ಐತಿ.
ಹೇಳಣ್ಣ ನಂಬರ್.
ಏನ್ರಿ?
Number
Eight seven four nine double zero seven nine three one.
ನಿಮ್ಮ ಹೆಸರಣ್ಣ?
Kalmesh.
Friends, ಇಲ್ಲಿ ಒಂದ್ ಎರಡು ಎಮ್ಮೆ ತಂದಿದ್ದಾರೆ ಅಣ್ಣವರು. ಏನ್ ಹೇಳ್ತಾರೆ ಕೇಳೋಣ. ಫಸ್ಟ್ ಅಣ್ಣವ್ರ ಪರಿಚಯ ಮಾಡ್ಕೊಳ್ಳೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ ಅಣ್ಣ. ರಾಜು ಬೆಳಗಾವ್ರಿ ಅಣ್ಣ.
ಯಾವ್ರಣ್ಣ?
ಬಮ್ಮಿಗಟ್ಟಿ.
ಓಕೆ, ಏನ್ ಹೇಳ್ತೀರಣ್ಣ ಎಮ್ಮೆ ವ್ಯಾಪಾರ?
ಅದು ಎಂಬತ್ತೈದು ತೊಂಬತ್ತೈದು ಐತೆ ಅಣ್ಣ.
ತೊಂಬತ್ತೈದು ಸಾವಿರ. ಎಷ್ಟನೇ ಸೂಲಿಂದ ಅಣ್ಣ ಇದು?
ಮೂರನೇ ಸೂಲಣ್ಣ.
ಮೂರನೇ ಸೂಲ. ತಳಿ ಏನ್ ಬರ್ತೈತೆ ಅಣ್ಣ ಇದು?
ಈ ಜವಾರಿ ಅಣ್ಣ.
ಜವಾರಿನಾ? ಓಕೆ, ಇನ್ನು ಎಷ್ಟು ದಿವಸ ಹೋಗ್ಬೋದಣ್ಣ?
ಇನ್ನೊಂದು ವಾರ ಹೋಗೈತೆ ಅಣ್ಣ.
ಇನ್ನೊಂದು ವಾರನಾ? ಹಾಲಿಗೆ ಹೆಂಗೈತೆ ಅಣ್ಣ ಇದು?
ಆರು ಲೀಟರ್ ಐತೆ ಅಣ್ಣ.
ಒಪ್ಪತ್ತಿಗೆ ಫ್ರೆಂಡ್ಸ್, ಒಪ್ಪತ್ತಿಗೆ ಆರು ಲೀಟರ್ ಅಂತ ನೋಡಿ. ಯಾರು ಬೇಡ್ಯಾರಣ್ಣ ಇಲ್ಲಿ?
ಹಾ, ಕೇಳ ಅಂತಾರಣ್ಣ.
ಎಷ್ಟರ ತನಕ ಕೇಳ್ಯಾರ್ರಿ?
ಕೇಳ್ತಾರಣ್ಣ ಹಂಗೆ.
ಓಕೆ, ನೀವು ಎಷ್ಟು ಬಂದ್ರೆ ಬಿಡ್ತೀಯಣ್ಣ?
ನಾವು ತೊಂಬತ್ತಣ್ಣ.
ತೊಂಬತ್ತು ಸಾವಿರ. ಫ್ರೆಂಡ್ಸ್, ಈ ಎಮ್ಮೆ ತೊಂಬತ್ತು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡಿ. ಇನ್ನೊಂದು ಎಮ್ಮೆ ಇದೆ, ಈ ಎಮ್ಮೆ ಏನ್ ಹೇಳ್ತಾರೆ ಕೇಳೋಣ. ಇದು ಎಷ್ಟನೇ ಸೂಲಿಂದ ಅಣ್ಣ ಈ ಎಮ್ಮೆ?
ಇದು ಒಂದೇ ತಣ, ಇದು ಒಂದೇ.
ಇದು ಫಸ್ಟ್ನೇ ಸೂಲ.
ಫಸ್ಟ್ ಫಸ್ಟ್ ಇನ್ನೊಂದು ತಿಂಗಳು ಹೋಗೈತಣ್ಣ.
ಇನ್ನ ಎಷ್ಟು ದಿವಸ ಹೋಗ್ಬೋದಣ್ಣ? ಇನ್ನೊಂದು ತಿಂಗಳಣ್ಣ. ಓಕೆ, ವ್ಯಾಪಾರ ಏನ್ ಹೇಳಿರಣ್ಣ? ಸ್ವಲ್ಪ
ಇದು ಎಪ್ಪತ್ತೈದು ಅಣ್ಣ.
ಇದು ಎಪ್ಪತ್ತೈದು ಸಾವಿರಣ್ಣ.
ಹಾ,
ಇದು ಎಷ್ಟು ಬಂದ್ರೆ ಬಿಡ್ತೀಯಣ್ಣ?
ಎಪ್ಪತ್ತು ಬಂದ್ರೆ ಬಿಡ್ತಾನೆ ಅಣ್ಣ.
ಎಪ್ಪತ್ತು ಸಾವಿರಣ್ಣ. ಫ್ರೆಂಡ್ಸ್, ಈ ಎಮ್ಮೆ ಎಪ್ಪತ್ತು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡಿ. ಓಕೆ, ನಿಮ್ ಮೊಬೈಲ್ ನಂಬರ್ ಹೇಳಣ್ಣ.
ಡಬಲ್ ಏಳು ಅರವತ್ತು ನಲವತ್ತೈದು ಎಪ್ಪತ್ಮೂರು ತೊಂಬತ್ತು.
ಹಾ, ರೈತರಣ್ಣ?
ರೈತರು.
ಫ್ರೆಂಡ್ಸ್, ಇಲ್ಲೊಂದು ಹಸು ಇದೆ, ಅಣ್ಣವ್ರು ತಂದಿದ್ದಾರೆ ಇಲ್ಲಿ. ಏನ್ ಹೇಳ್ತಾರೆ ಕೇಳೋಣ. ಫಸ್ಟ್ ನಿಮ್ಗೆ ಹಸು ತೋರಿಸ್ತೀನಿ ನೋಡಿ, ಈ ತರ ಇದೆ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ ಸರ್. ಬಸವರಾಜ್.
ಯಾವ್ರಣ್ಣ?
ಸಂಗೇಂದ್ರ ಕೊಪ್ಪ.
ಓಕೆ, ಏನ್ ಹೇಳ್ತೀರಣ್ಣ ಹಸು ವ್ಯಾಪಾರ?
ನಲವತ್ತೈದು ರೀ.
ನಲವತ್ತೈದು ಸಾವಿರಣ್ಣ. ಎಷ್ಟನೇ ಸೂಲಿಂದ ಅಣ್ಣ ಇದು?
ಮೂರನೇ ಸೋಲ್ ರೀ.
ಮೂರನೇ ಸೂಲು. ಓಕೆ,
ಫಸ್ಟ್ ಗುಡಿ ಮೂರು.
ಹಾಲಿಗೆ ಹೆಂಗೈತಣ್ಣ?
ಐದು ಲೀಟರ್.
ಒಪ್ಪತ್ತಿಗೆ ಒಪ್ಪತ್ತಿಗೆ ಎರಡು ಟೈಮ್ ಸೇರಿನಾ?
ಒಂದು ಹೊತ್ತ.
ಒಪ್ಪತ್ತಿಗೆ ಐದು ಲೀಟರ್ ಅಂತ ನೋಡಿ. ಎಷ್ಟು ಬಂದ್ರೆ ಬಿಡ್ತೀಯಣ್ಣ?
ಹಾಂ ರೀ.
ಎಷ್ಟು ಬಂದ್ರೆ ಬಿಡ್ತೀರಾ ಫೈನಲ್?
ನಲ್ವತ್ತು.
ನಲವತ್ತು ಸಾವಿರ. ಫ್ರೆಂಡ್ಸ್, ಹಸು ನಲವತ್ತು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡಿ. ನಿಮ್ಮ ಮೊಬೈಲ್ ನಂಬರ್ ಹೇಳಣ್ಣ.
Double nine four five five nine eight three seven two.
ಹಾ ಫ್ರೆಂಡ್ಸ್, ಕಲಘಟಗಿ ಹಸುಗಳ ಸಂತೆ ವಿಡಿಯೋ ಎಲ್ಲ ನಿಮ್ಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮ್ಗೆಲ್ಲ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನನ್ನ ಹಳ್ಳಿ ರೈತ ಯುಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಫ್ರೆಂಡ್ಸ್, ಇವತ್ತು ಕಲಘಟಗಿಯಲ್ಲಿ ಬಹಳಷ್ಟು ಎಮ್ಮೆಗಳು ಕೂಡ ಬಂದಿವೆ ನೋಡಿ. ಬನ್ನಿ, ಏನ್ ಹೇಳ್ತಾರೆ, ಒಂದಿಷ್ಟು ಎಮ್ಮೆಗಳಿದೆ, ಮಾತಾಡ್ಸೋಣ. ಫ್ರೆಂಡ್ಸ್, ಇಲ್ಲಿ ಒಂದು ಎರಡು ಎಮ್ಮೆಗಳಿದೆ. ಬ್ರದರ್ ತಂದಿದ್ದಾರೆ ಇಲ್ಲಿ ಕಲಘಟಗಿ ಪೇಟೆಯಲ್ಲಿ. ಏನ್ ಹೇಳ್ತಾರೆ ಕೇಳೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ ಅಣ್ಣ. ಈಶ್ವರ.
ಈಶ್ವರ. ಯಾವ್ರಣ್ಣ?
ಅಡಿ ಸೋಮಾಪುರ.
ಓಕೆ, ಏನ್ ಹೇಳ್ತಾರಣ್ಣ ಎಮ್ಮೆ ವ್ಯಾಪಾರ ಇದು?
ಇದಕ್ಕೆ ಎಂಬತ್ತೈದು ಐತೆ ಅಣ್ಣ.
ಎಂಬತ್ತೈದು.
ನೋಡೋಣ.
ಎಷ್ಟನೇ ಸೂಲಿಂದ ಅಣ್ಣ?
ಇದು ಎರಡನೇದು ನೋಡೋಣ.
ಎರಡನೇ ಸೂಲ?
ಹಾ.
ಇಲ್ಲ, ಎಷ್ಟ್ ದಿವಸ ಹೋಗ್ಬೋದಣ್ಣ?
ಇನ್ನೊಂದು ಇಪ್ಪತ್ತು ದಿನ ಬಂದ್ ನೋಡೋಣ.
ಏನ ಇಪ್ಪತ್ತು ದಿವಸನಾ?
ನೋಡೋಣ.
ಹಾಲಿಗೆ ಹೆಂಗೈತಣ್ಣ?
ಹಾಲಿಗೆ ನಾಲ್ಕು ನಾಲ್ಕು ಕೊಟ್ಟದ್ ನೋಡೋಣ.
ಒಪ್ಪತ್ತಿಗೆ ನಾಲ್ಕು ಲೀಟ್ರು.
ನೋಡೋಣ.
ಓಕೆ, ಯಾರು ಬೇಡ್ಯಾರಣ್ಣ ಇಲ್ಲಿ?
ಕೇಳಾರಣ.
ಎಷ್ಟು ತನ ಬೇಡ್ಯಾರಣ್ಣ?
ಅರವತ್ತೈದು ಮಟ ಕೇಳಾರಣ, ಕೊಟ್ಟಿಲ್ಲ ಅಣ್ಣ.
ಎಷ್ಟು ಬಂದ್ಬಿಡ್ತೀಯಣ್ಣ?
ಮತ್ತೆ ಎಪ್ಪತ್ತೈದು ಬಂದ್ ಬಿಡ್ತೀವಿ ನೋಡೋಣ.
ಎಪ್ಪತ್ತೈದು ಸಾವಿರ. ಫ್ರೆಂಡ್ಸ್, ಎಮ್ಮೆ ಎಪ್ಪತ್ತೈದು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡಿ. ಇನ್ನೊಂದು ಎಮ್ಮೆ ಇದೆ, ಏನಂತಾರೆ ಕೇಳೋಣ. ಈ ಎಮ್ಮೆ ಏನ್ ಹೇಳ್ತಾರಣ್ಣ ವ್ಯಾಪಾರ?
ಇದಕ್ಕೂ ಅಷ್ಟಣ.
ಇದು ಅಷ್ಟೇನಾ? ಇದು ಎಷ್ಟನೇ ಸೂಲಿಂದಣ್ಣ?
ಇದು ಎರಡನೇದಣ್ಣ.
ಎರಡನೇದಾ? ಇನ್ನ ಎಷ್ಟು ದಿವಸ ಹೋಗ್ಬೋದಣ್ಣ?
ಇದು ಒಂದು ಇನ್ನೊಂದು ಇಪ್ಪತ್ತು ದಿನ ಬಂದ್ ನೋಡೋಣ.
ಇನ್ನೊಂದು ಇಪ್ಪತ್ತು ದಿವಸನಾ?
ನೋಡೋಣ.
ಅಲ್ಲಿಗೆ ಹೆಂಗೈತಣ್ಣ?
ಇದು ಮೂರುವರೆ ಮೂರುವರೆ ಕೊಟ್ಟ.
ಫ್ರೆಂಡ್ಸ್, ಈ ಎಮ್ಮೆ ಅರವತ್ತೈದು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡಿ. ಓಕೆ, ನಿಮ್ಮ ಹೆಸರು ಮೊಬೈಲ್ ನಂಬರ್ ಹೇಳಣ್ಣ.
ನಮ್ಮ ಈಶ್ವರ ಹೆಸರು ಹೆಸರು ಈಶ್ವರ ಅಂತಂದ.
ಮೊಬೈಲ್ ನಂಬರ್ ಅಣ್ಣ?
ಮೊಬೈಲ್ ನಂಬರ್ ಅರವತ್ಮೂರು ಅರವತ್ಮೂರು ಡಬಲ್ ಏಳು ಡಬಲ್ ಏಳು ಲಾಸ್ಟ್ ನಲ್ವತ್ತೆಂಟು.
ಇಲ್ಲಿ ಪ್ರತಿ ಸಂತೆ ಇರ್ತಾರಣ್ಣ?
ವಾರ ಆಯ್ತು ಅಣ್ಣ.
ಫ್ರೆಂಡ್ಸ್, ಇಲ್ಲಿ ಒಂದು ಎಮ್ಮೆ ಇದೆ, ಜೊತೆಯಲ್ಲಿ ಕರು ಇದೆ ನೋಡಿ. ಏನ್ ಹೇಳ್ತಾರೆ ಕೇಳೋಣ. ಏನ್ ಹೇಳ್ತಾರಣ್ಣ ವ್ಯಾಪಾರ?
ಇದಕ್ಕೆ ಐವತ್ತೈದು ಹೇಳಿ.
ಐವತ್ತೈದು ಸಾವಿರ. ಎಷ್ಟನೇ ಸೂಲಿಂದ ಅಣ್ಣ ಕರ ಕೊಟ್ಟಿರೋದು ಇದು?
ಮೂರನೇ.
ಮೂರನೇ ಸೂಲ. ಹಾಲಿಗೆ ಹೆಂಗೈತೆ ಅಣ್ಣ?
ಎರಡೂವರೆ ಮೂರು.
ಎರಡೂವರೆ ಮೂರು. ಎಷ್ಟು ಬಂದು ಬಿಡ್ತೀಯಣ್ಣ ಫೈನಲ್? ಎಷ್ಟು ಬಂದ್ರೆ ಬಿಡ್ತೀರಾ?
ನಲ್ವತ್ತೈದು ಬಂದ್ರೆ ಬಿಡ್ತೇನೆ.
ನಲವತ್ತೈದು ಸಾವಿರ. ಫ್ರೆಂಡ್ಸ್, ಎಮ್ಮೆ ನಲವತ್ತೈದು ಸಾವಿರ ಬಂದ್ರೆ ಫೈನಲ್ ಬಿಡ್ತಾರೆ ನೋಡಿ. ಜೊತೆಲಿ ಕರು ಇದೆ. ಇದು ಕೋಣಗಾರಣ್ಣ?
ಹ್ಞೂ.
ನಿಮ್ ಮೊಬೈಲ್ ನಂಬರ್ ಹೇಳಣ್ಣ.
ಮೊಬೈಲ್ ನಂಬರ್ ನಂಗೆ ನೆನಪಿಲ್ಲ ಅಣ್ಣ.
ನೆನಪಿಲ್ಲ, ಸರಿ ನಡೀತೈತೆ. ಫ್ರೆಂಡ್ಸ್, ಇಲ್ಲೊಂದು ಎಮ್ಮೆ ಇದೆ, ಅನ್ನೋರು ತಂದಿದ್ದಾರೆ ಇಲ್ಲಿ ಕಲಘಟಗಿ ಪೇಟೆಯಲ್ಲಿ. ಏನ್ ಹೇಳ್ತಾರೆ ಕೇಳೋಣ.
ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ ರೀ. ನಮ್ ನಾರಾಯಣ ಕರಾಳಿ, ಗೋಲ್ ಗೋಲೆಹಳ್ಳಿ, ಹಳಿಯಾಳ ತಾಲೂಕು.
ಯಾವ್ರಣ್ಣ? ಏನ್ ಹೇಳ್ತಾರಣ್ಣ ಹಸು ವ್ಯಾಪಾರ ಇದು ಎಮ್ಮೆ ವ್ಯಾಪಾರ?
ಎಮ್ಮೆ ವ್ಯಾಪಾರ ಅರವತ್ತು ಹೇಳತ್ತೇವ್ರಿ, ಐವತ್ ಬಂದ್ರ ಕೊಡ್ತೇವಿ.
ಅರವತ್ತು ಹೇಳ್ತೀರಾ, ಐವತ್ತು ಬಂದ್ರೆ ಬಿಡ್ತೀರಾ.
ಕೊಡ್ತೀವಿ.
ಎಷ್ಟನೇ ಸೂಲಿಂದ ಅಣ್ಣ ಇದು?
ಮೂರನೇ ಸುಲ್ರಿ.
ಮೂರನೇ ಸೂಲ?
ಹಾ.
ಇನ್ನು ಎದ್ ದಿವ್ಸ ಹೋಗ್ಬೋದಣ್ಣ?
ಬರ್ರಿ.
ಇನ್ನು ಎದ್ ದಿವ್ಸ ಹೋಗ್ಬೋದು ಅಲ್ಲಿಂದ?
ಇನ್ನು ಗಬ್ಬಿಲ್ರಿ ಅದ. ಹಾಲಿಂದ.
ಎಷ್ಟ್ ಲೀಟರ್ ಐತ್ರಿ ಹಾಲು?
ನಾವು ಮುಂಜಾನೆ ಮೂರ್ ಕೊಡ್ತೈತ್ರಿ, ಸಂಜೆಗ್ ಒಂದ್ ಮೂರ್ ಕೊಡ್ತೈತಿ.
ಒಪ್ಪತ್ತಿಗೆ ಮೂರ್ ಲೀಟ್ರು.
ಹಾ.
ಓಕೆ.
ಪಾನಕ ಹಾರಿಗಿದ್ರೆ ನಮ್ಗೆ ಜಬರ್ದಸ್ತ್ ನೋಡ್ಕೋರಿ ಹೆಂಗ ಇದು ಮಾಡ.
ಎಷ್ಟಣ್ಣ ಒಂದ್ ಐವತ್ತು ಬಂದ್ರೆ ಬಿಡ್ತೀರಾ?
ಹೋರಿ.
ಐವತ್ತು ಬಂದ್ರೆ ಬಿಡ್ತೀರಾ?
ಐವತ್ತೊಂದು ಬರೋದು.
ನಂಬರ್ ಹೇಳಣ್ಣ.
Eight one five double zero one one four one four six.
ರೈತರಣ್ಣ?
ಹಾ, ರೈತರು.
ನೀವೇ ಹಾಕತ್ತ ಮಾಹಿತಿ.
ಫ್ರೆಂಡ್ಸ್, ಇಲ್ಲೊಂದು ಹಸು ಇದೆ, ಏನ್ ಹೇಳ್ತಾರೆ ಕೇಳೋಣ.
ಏನ್ ಕೇಳ ತಡಿ ಕೇಳ್ಬೇಕು ಇಲ್ಲಿ ಏನ್ ಆಡ್ತಾನ ಪಾಡಿ.
ಬ್ರದರ್ ತಂದಿದ್ದಾರೆ ಇಲ್ಲಿ ಕಲಘಟಗಿ ಪೇಟೆಯಲ್ಲಿ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ಹಾ ಹೇಳಣ್ಣ. ಶಿವಣ್ಣ.
ಯಾವ್ರಣ್ಣ?
ಮುಗುಳಿ.
ಓಕೆ, ಏನ್ ಹೇಳ್ತಾರಣ್ಣ ವ್ಯಾಪಾರ?
ಎಂಬತ್ತೈದು ಸಾವಿರ ಐತಣ್ಣ.
ಎಂಬತ್ತೈದು ಸಾವಿರ. ಫ್ರೆಂಡ್ಸ್, ಈ ಹಸು ಎಂಬತ್ತೈದು ಸಾವಿರ ಹೇಳ್ತಾರೆ ನೋಡಿ. ಎಷ್ಟನೇ ಸೂಲಿಂದ ಅಣ್ಣ ಇದು?
ಮೂರನೇ ಸಲ ಅಣ್ಣ.
ಮೂರನೇ ಸೂಲಿಂದ.
ಹ್ಮ್.
ಓಕೆ, ಗಬ್ಬ ಇದೆ ಅಣ್ಣ ಇದು?
ಹಾ ಅಣ್ಣ, ಗಬ್ಬ ಐತಣ್ಣ.
ಇನ್ನು ಎದ್ ದಿವ್ಸ ಹೋಗೋದಣ್ಣ?
ಇನ್ನೂ ಹದಿನೈದು ಆಯ್ತಣ್ಣ ಟೈಮ್.
ಇನ್ನೊಂದು ಹದಿನೈದು ದಿವಸನ?
ಹಾ ಅಣ್ಣ.
ಅಲ್ಲಿಗೆ ಹೆಂಗೈತೆ ಅಣ್ಣ?
ಒಂಬತ್ತು ಲೀಟರ್ ಐತಣ್ಣ.
ಒಪ್ಪತ್ತಿಗೆ ಒಂಬತ್ತು ಲೀಟ್ರ?
ಹಾ ಅಣ್ಣ.
ಒಪ್ಪತ್ತಿಗೆ ಒಂಬತ್ತು ಲೀಟರ್ ಅಂತ ನೋಡಿ, ಚೂರು ಹಚ್ಕೊಂಡ್ ಬರ್ಬೋದು. ಯಾರು ಬೇಡ್ಯಾರಣ್ಣ ಇಲ್ಲಿ?
ಕೊಟ್ಟಿದ್ದೇವಣ್ಣ ಎಪ್ಪತ್ತೊಂದು ಸಾವಿರ.
ವ್ಯಾಪಾರ ಆಗೈತೆ. ಎಷ್ಟಕ್ಕಾಗೈತೆ ಅಣ್ಣ?
ಎಪ್ಪತ್ತೊಂದು.
ಎಪ್ಪತ್ತೊಂದು ಸಾವಿರ. ಫ್ರೆಂಡ್ಸ್, ಈ ಹಸು ಎಪ್ಪತ್ತೊಂದು ಸಾವಿರಕ್ಕೆ ವ್ಯಾಪಾರ ಆಗಿದೆ ನೋಡಿ. ಫ್ರೆಂಡ್ಸ್, ಈ ತರ ಹಸುಗಳು ಕಲಘಟಗಿ ಪೇಟೆಯಲ್ಲಿ ಎಪ್ಪತ್ತೊಂದು ಸಾವಿರವರೆಗೂ ಸಿಗುತ್ತೆ ನೋಡಿ. ಓಕೆ, ನೀವು ರೈತರಣ್ಣ?
ಹಾ ಅಣ್ಣ.
ಓಕೆ, ನಿಮ್ಮ ಮೊಬೈಲ್ ನಂಬರ್ ಹೇಳಿ.
ಅರವತ್ಮೂರು ಅರವತ್ತಾರು ಇಪ್ಪತ್ತೆಂಟು ಹತ್ತೊಂಬತ್ತು ಎಂಬತ್ತಾರು.
ಫ್ರೆಂಡ್ಸ್, ಕಲಘಟಗಿಯಲ್ಲಿ ಈ ತರ ಹಸುಗಳೆಲ್ಲ ಬಂದಿರ್ತವೆ ನೋಡಿ. ಫ್ರೆಂಡ್ಸ್, ಕಲಘಟಗಿ ಹಸುಗಳ ಪೇಟೆ ವಿಡಿಯೋ ಕೊನೆವರೆಗೂ ನೋಡಿದ್ದಕ್ಕೆ ಧನ್ಯವಾದಗಳು. ನಮಸ್ಕಾರ. ಮತ್ತೆ ಭೇಟಿಯಾಗೋಣ ಮುಂದಿನ ವಿಡಿಯೋದೊಂದಿಗೆ.